ಶಿಕಾರಿಪುರ ಪಟ್ಟಣದ ಕಳುವಾದ ಪ್ರಕರಣವನ್ನ ಭೇದಿಸಿರುವ ಪೊಲೀಸರು ಓರ್ವ ಮನೆಗಳ್ಳನನ್ನ ಬಂಧಿಸಿ ನೂರ ಎಂಬತ್ನಾಲ್ಕು ಗ್ರಾಂ ಬಂಗಾರ, ಅಂದಾಜು ಮೌಲ್ಯ ಹದಿನಾಲ್ಕು ಲಕ್ಷದ ಎಪ್ಪತ್ತು ಸಾವಿರದ ನಾನೂರು ರು ಮೌಲ್ಯದ ಆಭರಣಗಳನ್ನ ವಶಪಡಿಸಿಕೊಂಡಿದ್ದಾರೆ. ಜನವರಿ ಇಪ್ಪತ್ನಾಲ್ಕರಂದು ಶಿಕಾರಿಪುರದ ಮಹಿಳೆಯೊಬ್ಬರು ಬೀರುವಿನಲ್ಲಿದ್ದ ಆಭರಣ ಕಳ್ಳತನವಾಗಿದೆ ಎಂದು ದೂರು ನೀಡಿದ್ದರು. ಪ್ರಕರಣದ ಜಾಡು ಹಿಡಿದ ಬೆನ್ನು ಬೆನ್ನತ್ತಿದ ಪೊಲೀಸರು ಶಿಕಾರಿಪುರದ ರಂಗನಾಥಪುರ ಕಾಲೋನಿನ ವಾ ಅಭಿಷೇಕ್ ಗೌಡ ಎಂಬಾತನನ್ನ ಬಲೆಗೆ ಬೀಳಿಸಿಕೊಂಡು ನೂರ ಎಂಬತ್ನಾಲ್ಕು ಗ್ರಾಂ ಬಂಗಾರದ ಆಭರಣಗಳನ್ನ ವಶಪಡಿಸಿಕೊಂಡಿದ್ದಾರೆ.